ಕುಂಬಳಕಾಯಿ ತೋರಿಸ್ತೀನಿ ಬಾ ನಮ್ದೊಂದು. ಕುಂಬಳಕಾಯಿ ಎಂಥದಾಗ್ಯದ ನೋಡ್ ಬಾ ಇಲ್ಲಿ.
ಹ್ಞೂ, ಚಲೋ ಐತೆ. ಎಷ್ಟಾಗ್ಯಾವ ಕಾಯಿ?
ಹ್ಞೂ.
ಎಷ್ಟಾಗ್ಯಾವ ಕುಂಬಳಕಾಯಿ?
ಕುಂಬಳಕಾಯಿ ಒಂದು ನಾಲ್ಕೈದು ಅದ ಕಾಣ್ತಾವ, ದೊಡ್ಡದಾಗೆ ತೋರಿಸ್ತೀನಿ ಬಾ ಇಲ್ಲಿ.
ನೋಡಿ, ತೋರಿಸು. ಎಲ್ಲೈತಿ?
ಹಿಂಗ ಇಲ್ಲಿ ಅದು ನೋಡು. ಒಳಗೆ ನೋಡೇ ಇಲ್ಲ ನಾವು ಎಷ್ಟು ದಿನ.
ಹ್ಞೂ, ಅವ್ವಾ, ಅಂಥದ್ದಾಗೈತದು.
ಇಲ್ಲಿ ದೊಡ್ಡದಾಗ್ಯದ ನೋಡು.
ನನಗಡ ದೊಡ್ಡದಾಗೈತೆ ಅದು.
ಮನಗಂಡಾಗ್ಯದಲ್ಲ.
ಹ್ಞೂ, ನೋಡೋದು ಒಂದು ಹತ್ತು ಇಪ್ಪತ್ತು ಕೆ ಜಿನೇ ಐತೆ ಅದು. ನೀವು ನೋಡೇ ಇಲ್ಲ ಇಷ್ಟು ದಿನ ಅದನ್ನು.
ನಿನ್ನ ನೋಡೇ ಇಲ್ಲ.
ಎಷ್ಟಾಗ್ಯಾವ ಕಾಯಿ ಇದ್ರಾಗ?
ಎಷ್ಟು ಒಂದು ನಾಲ್ಕೈದು ಅದ ಕಾಣ್ತಾವ.
ಇಷ್ಟು ದೊಡ್ಡ ಬೆಳೆ ಐತಿ, ನಾಲ್ಕೈದು ಆಗ್ಯಾವ.
ಸಣ್ಣದ ಒಳಗನ.
ಹ್ಞೂ, ಎಲ್ಲೆಲ್ದಾವ?
ಅಚ್ಚ ಕಡೆ ಏನು ಮಾಡ್ಯಾವ ನಾನು ನೋಡೇ ಇಲ್ಲ. ಇಲ್ಲೊಂದು ಅದ. ಕಸದಾಗ ಕಸದಾಗ ಏನು ಹೋಗುದಿದ್ರಾಗ.
ಹ್ಞೂ, ಇಲ್ಲಿ ಎಷ್ಟು ಆಗ್ಯಾವ? ಇಲ್ಲಿ ಎರಡು ಆಗ್ಯಾವ.
ಬಂದ್ ಮಾಡು.
ಎಸಕ್ನಾಗ್ಯಾವ. ಹ್ಞೂ, ಬೆಳೆ ದೊಡ್ಡದೈತಿ.
ರಾಜ್ಯಗೊಳಿಸಲಿ ಹಾರುಗೆ ಗದ್ದಿಗೆ ಮುಕುಟುಗಳು, ಮುತ್ತಿಗೆ ಹಾಕಲು ಸೈನಿಕರೆಲ್ಲ, ಮುತ್ತಿಗೆ ಹಾಕಲು ಸೈನಿಕರೆಲ್ಲ, ಬಿತ್ತುದುಳುವನು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲೇ, ಉಳುವ ಯೋಗಿಯ ನೋಡಲ್ಲೇ, ಹೊಲದಲ್ಲಿ ಹಾಡುತ್ತ ಉಳುವ ಯೋಗಿಯ ನೋಡಲ್ಲೇ. ಹೇ, ಫಲವನ ಬಯಸದೆ ಅತಿ ಸುಖವೆನಸದೆ ನೀ ಕಾರ್ಯ ಬಿಡನೆಂದು. ಇವು ಟಚ್ಚು ಇವು.
ಹ್ಞೂ, ಆ ಕಡೆದಾವ. ಇದ್ರಾಗ ಎರಡು ಕಿತ್ಕೋಬೇಕು, ಇವು ಎರಡು ಬಿಡ್ಬೇಕು ಇಲ್ಲಿ.
ಹಿಂಗೆ ಇಲ್ಲಿ ಒತ್ತತ್ ಬಲ್ಲಿ ಕಿತ್ಕೋ ಇವು. ಇದು ಕ ಮರಿ ಬಿಟ್ಟತನ ಒತ್ತೈತಿ ಗಿಡ.
ಇನ್ನ ಬಿಟ್ಟಿಲ್ಲ.
ಮ್ಯಾಲಿದ ಅಲ್ಲಿ ಬಿಟ್ಟದಲ್ಲ ಅದು.
ಬಿಟ್ಟದ, ಇದು ಬಿಟ್ಟಿಲ್ಲ.
ಸೀತಾಫಲಕಾಯಿ ಆಗ್ಯಾವ, ಎಷ್ಟಾಗ್ಯಾವ ನೋಡಿ ಸೀತಾಫಲಕಾಯಿ.
ಹ್ಮ್.
ಅವು ಎಸಕ್ಕೆ ಒಮ್ಮೆ ಆಗ್ಬಿಟ್ಟು ಈಗ ಹೊಳ್ಳಿ ಏನು ಕಾಯಿ ಏನಿಲ್ಲ, ಹೂವನೇ ಇಲ್ಲ ನೋಡಿ. ದೊಡ್ಡದೈತಿ ಗಿಡ.
ಕಾಯಿ ನಾನು ಈಗ ತಿಂದಾಗ ಅದೆಲ್ಲ ಇವು ತುಟ್ಟದಾವ ಕಾಯಿಗೆ.
ಯಾವ ನಿಂಬಿಕಾಯಿನ?
ಹ್ಞೂ.
ಈಗ ರೇಟ್ ಐತಿ, ಮಳೆಗಾಲದ ರೇಟ್ ಇರಲ್ಲಲ್ಲ.
ಹಾಂ, ಸದ್ ಭಾರಿ ರೇಟ್ ಅದ.
ಹ್ಞೂ.
ನಾಲ್ಕು ಸಾವಿರ, ಮೂರು ಸಾವಿರ, ಐದು ಸಾವಿರ ರೂಪಾಯಿ ಒಂದು ಡಾಗ್ ಮಾರಾಕತ್ತಾವ.
ನೋಡ.
ಚೆಲುವೆ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವೆ ನೋಡಿ ಅಂದವನು ಚೆಲುವೆಯೇ ನಿನ್ನ ನೋಡಲು. ನೀ ನಗುತ್ತಿರೇ ಹೂವು ಅರಳುವುದು, ನೀ ನಡೆದರೆ ಲತೆಯು ಬಳುಕುವುದು. ಆ ಆ ಗಮ ಪ ಪ ಮಮ ಮಮ ದನಿ ಸನಿ ಗಮ ಪ ಪಸ ಗಮ ಪಸ. ನೀ ನಗುತ್ತಿರೇ ಹೂವರಳುವುದು, ನೀ ನಡೆದರೆ ಲತೆಯು ಬಳುಕುವುದು. ಪ್ರೇಮಗೀತೆ ಹಾಡಿದಾಗ, ಪ್ರೇಮಗೀತೆ ಹಾಡಿದಾಗ ಕೋಗಿಲೆ ಕೂಡ ನಾಚುವುದು ಚೆಲುವೆಯೇ ನಿನ್ನ ನೋಡಲು. ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆಯ ಹಾಡುವೆ ನೋಡಿ ಅಂದವನು ಚೆಲುವೆಯೇ ನಿನ್ನ ನೋಡಲು.
ಹ್ಞೂ, ಅದು ಇಲ್ಲಿ ತೆಗ್ದೇ ಇಲ್ಲ ನಾವು ಒಟ್ಟು. ಅಲ್ಲೊಂದು ಇಲ್ಲೊಂದು ಇಡ್ರಿ ಕೊರ್ನ ಹೊಸ ತೆಗಿಬೇಡ ಇಲ್ಲಿ. ಹ್ಞೂ.
ಬೆಳಗತ್ತು. ನಾಲ್ಕು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಈ ಕಾಲಾಗ ಇಡ್ರಿ, ಇದು ಗ್ಯಾಪ್ ಹೋಗುತ್ತೆ.
ಅಯ್ಯೋ ಕರ್ಲ.
ಹ್ಞೂ, ಹತ್ತಲ್ಲ ಸರಿಯಾಗಿ ಕೊಂಡು.
ಏನು ಮಾಡಾಕತ್ತೀರಿ ಇವತ್ತು ನೀವು?
ಒಟ್ಟು ಇದ್ರ ಸಸಿ ಹಚ್ಚಕತ್ತೆ, ಅಡಿಕೆ ಸಸಿ.
ಯಾ ಶಶಿ? ಅಡಿಕೆ ಗಿಡ.
ಅಡಿಕೆದು.
ಅಯ್ಯ, ಅಡಿಕೆಗೆ ಎಷ್ಟಾಗುತ್ತೆ ನೋಡುವ. ಏನು ಮಾಡ್ತಿ?
ಮೊನ್ನೆ ಸಲಿನೇ ಹಚ್ಚಿದಿಲ್ಲ ನೀವು?
ಹಚ್ಚಿದ್ದೆ, ಒಂದು ಕಡಿಮೆ ಬಿದ್ದಿದ್ದು.
ಹ್ಞೂ.
ಮತ್ತೆ ತೊಗೊಂಬಂದೆ ಇವತ್ತು.
ಕಡೆಯಲ್ಲಿ ಹೋಗ್ಯಾವ.
ಹ್ಞೂ
ಚೆಂಡು ಹೂವನ್ನು ಹಚ್ಚಿಬಿಟ್ಟಿರಲ್ಲ,
ಹ್ಞೂ ಚೆಂಡು ಹೂ ಹಚ್ಚಿ.
ಚಂದ ಆಗ್ಯಾವ. ಹೀಗೆ ದೀಪಾವಳಿನ ದೂರ ಐತಿ, ಹೀಗೆ ಆಗ್ಯಾವ ನೋಡು ಹೂವು.
ಹ್ಞೂ, ಯಾಕೆ ತೌಡೆ ಆದ ನೋಡಿ. ಇದು ಕಿತ್ತು ಆಗೇ ಬಿಟ್ಟ ಇವು, ನಾಳೆ ಏನು ಸಿಗಲ್ಲ ನೋಡಿ.
ಗಿಡ ಇವು ಅಗಿ ಜಲ್ದಿ ಹಾಕದಂಗೆ ಕಾಣ್ತತಾವ, ಅದಕ್ಕೆ ಜಲ್ದಿನೇ ಆಗ್ಯಾವ.
ಮುಕ್ಕಟ್ಟದು ಹೊಳಿ ಮುಕ್ಕಟ್ಟದು ಹೇಳಿದೆ ಆಕಿಗೆ ನಾ.
ಹ್ಞೂ, ಅವಾಗ ಹಾಕಿದ್ದಲ್ರಿ ಇದು.
ಹೇಳು, ಏನು ನಾ ಹೇಳಿ ಹಾಕಿದ್ದೆ.